ಸ್ನೇಹಿತರೆ, ಜಾರ್ ಆ್ಯಪ್ನ ಒಂದು ಗೋಲ್ಡ್ ಸೇವಿಂಗ್ಸ್ನಿಂದ ನಾವು ಅಮೌಂಟನ್ನು ಯಾವ ರೀತಿ ನಮ್ಮ ಬ್ಯಾಂಕ್ ಅಕೌಂಟ್ಗೆ ಕೇವಲ 2 ನಿಮಿಷದಲ್ಲಿ ಯಾವ ರೀತಿ ನಾವು ವಿಡ್ರಾ ಮಾಡಬಹುದು ಅಂತ ಚರ್ಚೆ ಮಾಡೋಣ. ಜಾರ್ ಆ್ಯಪ್ನಲ್ಲಿ ನೀವು ಒನ್ ಟೈಮ್ ಸೇವಿಂಗ್ಸ್ ಮಾಡಿರ್ಬೋದು, ಅಥವಾ ಡೈಲಿ ಸೇವಿಂಗ್ಸ್ ಮಾಡಿರ್ಬೋದು, ಅಥವಾ ಮಂತ್ಲಿ ಸೇವಿಂಗ್ಸ್ ಕೂಡ ಮಾಡಿರ್ಬೋದು. ಯಾವುದೇ ಸೇವಿಂಗ್ಸ್ ಮಾಡಿದರೂ ಕೂಡ ನಾವು ಜಾರ್ ಆ್ಯಪ್ನ ಒಂದು ವ್ಯಾಲೆಟ್ನಿಂದ ಅಥವಾ ಡಿಜಿಟಲ್ ಗೋಲ್ಡ್ ವ್ಯಾಲೆಟ್ನಿಂದ ಹಣವನ್ನು ಯಾವ ರೀತಿ ನಾವು ವಿಡ್ರಾ ಮಾಡಬಹುದು ಅಂತ ಸಂಪೂರ್ಣವಾಗಿ ನಾನು ಇವತ್ತು ಹೇಳ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಮೊಟ್ಟ ಮೊದಲು ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ ನಮ್ಮ ತಂತ್ರಜ್ಞಾನ ಆಧಾರಿತ ಬೃಹತ್ ಕುಟುಂಬದ ಸದಸ್ಯರಾಗಿ. ಸ್ನೇಹಿತರೆ, ಇಲ್ಲಿ ಮೊದಲು ನಾವು ಜಾರ್ ಆ್ಯಪ್ನ ಓಪನ್ ಮಾಡ್ಕೊಳ್ಳೋಣ. ಮಾಡಿಬಿಟ್ಟು ನನ್ನ ಒಂದು ವ್ಯಾಲೆಟ್ನಲ್ಲಿ ಎಷ್ಟು ಅಮೌಂಟ್ ಸೇವ್ ಇದೆ ಅಂತ ನಾನು ತೋರಿಸ್ತೀನಿ. ಅದನ್ನು ಯಾವ ರೀತಿ ಅಂತ ವಿಡ್ರಾ ಮಾಡಿಬಿಟ್ಟು ನನ್ನ ಬ್ಯಾಂಕ್ ಅಕೌಂಟಲ್ಲಿ ಕೂಡ ನಾನು ಬ್ಯಾಲೆನ್ಸ್ ಚೆಕ್ ಮಾಡಿಬಿಟ್ಟು ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಮೌಂಟ್ ಅನ್ನೋದನ್ನು. ಇಲ್ಲಿ ನೋಡಿ, ಟೋಟಲಿ ಇಲ್ಲಿ ಇಷ್ಟು ಅಮೌಂಟ್ ಇಲ್ಲಿ ನೋಡೋದಕ್ಕೆ ಸಿಗ್ತಾ ಇದೆ. ಈ ಅಮೌಂಟನ್ನು ನಾವು ವಿಡ್ರಾ ಮಾಡಬೇಕು ಅಂದರೆ ಇಲ್ಲಿ ಒಂದು ವಿಡ್ರಾ ಆಪ್ಷನ್ ಕೂಡ ನೋಡೋದಕ್ಕೆ ಸಿಗುತ್ತೆ. ಇಲ್ಲಿ ಕೆಳಗಡೆ ಇಲ್ಲಿ ವಿಡ್ರಾ ಆಪ್ಷನ್ ಇದೆ. ಇಲ್ಲಿ ಮೊದಲು ಸಿ ಡೀಟೇಲ್ಸ್ ಅಂತ ನಾನು ಡೀಟೇಲ್ಸ್ನ ನಿಮಗೆ ತೋರಿಸ್ತೀನಿ, ಯಾವ ರೀತಿ ಏನೇನೊಂದು ಆಪ್ಷನ್ ಇಲ್ಲಿ ನೋಡೋದಕ್ಕೆ ಸಿಗುತ್ತೆ ಅಂತ. ಕ್ಲೋಸ್ ಮಾಡ್ತೀನಿ. ಇಲ್ಲಿ ನೋಡಿ, ಸಿ ಡೀಟೇಲ್ಸ್ನಲ್ಲಿ ಹೋಗ್ಬಿಟ್ಟು ಇಲ್ಲಿ ಇಷ್ಟು ಗ್ರಾಮ್ ಗೋಲ್ಡ್ ಇದೆ, ಇಷ್ಟು ಅಮೌಂಟ್ ಆಗುತ್ತೆ ಅಂತೆಲ್ಲ ತೋರಿಸ್ತಾ ಇರುತ್ತೆ. ಸ್ಪಿನ್ ಆ್ಯಂಡ್ ವಿನ್ ಆಪ್ಷನ್ ಕೂಡ ಇಲ್ಲಿ ನೋಡೋದಕ್ಕೆ ಸಿಗುತ್ತೆ. ಕೆಳಗಡೆ ಟ್ರಾನ್ಸಾಕ್ಷನ್ಸ್ಗಳು ನೋಡೋದಕ್ಕೆ ಸಿಗುತ್ತೆ. ಹಾಗೆ ಇಲ್ಲಿ ಮತ್ತೆ ಬ್ಯಾಕ್ ಬರ್ತೀನಿ ಸ್ನೇಹಿತರೆ. ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇನ್ನೂ ಫರ್ದರ್ ಡೀಟೇಲ್ಸ್ನ ನಾವು ಚೆಕ್ ಮಾಡ್ಕೋಬಹುದು. ನಾನು ವಾಪಸ್ ಬಂದ್ಬಿಟ್ಟು ಇಲ್ಲಿ ವಿತ್ಡ್ರಾ ಆಪ್ಷನ್ ಇಲ್ಲಿ ನೋಡೋದಕ್ಕೆ ಸಿಗುತ್ತೆ. ಅದ್ರ ಮೇಲೆ ನಾನು ಕ್ಲಿಕ್ ಮಾಡ್ಕೋತೀನಿ. ಮಾಡಿದ ನಂತರದಲ್ಲಿ ಇಲ್ಲಿ 2ರಿಂದ 3 ಆಪ್ಷನ್ಸ್ಗಳು ನೋಡೋದಕ್ಕೆ ಸಿಗುತ್ತೆ. ವಿತ್ಡ್ರಾನಲ್ಲಿ ನೀವು ಗೋಲ್ಡನ್ನ ಕಾಯಿನ್ ಕೂಡ ಇಲ್ಲಿಂದ ನೀವು ಖರೀದಿ ಮಾಡಬಹುದು. ಅಥವಾ ಕೆಳಗಡೆ ಬಿಗ್ಗೆಸ್ಟ್ ಡಿಸ್ಕೌಂಟ್ ಆನ್ ಜ್ಯುವೆಲರಿ ಅಂತ ಬರ್ತಾ ಇದೆ. ನಮಗೇನು ಬೇಡ, ಇಲ್ಲಿ ಮೇಲ್ಗಡೆ ಬ್ಯಾಂಕ್ ಅಕೌಂಟ್ ಅಂತ ಇದೆ, ಅದ್ರ ಮೇಲೆ ನಾವು ಕ್ಲಿಕ್ ಮಾಡ್ಕೊಳ್ಳೋಣ. ಮಾಡಿದ ನಂತರದಲ್ಲಿ ಇಲ್ಲಿ ಕೆಳಗಡೆ ಅಮೌಂಟ್ ಎಷ್ಟು ನಿಮಗೆ ವಿಡ್ರಾ ಮಾಡೋದಕ್ಕೆ ಅವೈಲೇಬಲ್ ಇದೆ ಅಂತ ಇಲ್ಲಿ ತೋರಿಸ್ತಾ ಇದೆ. 210 ರೂಪಾಯಿ ನೋಡ್ಬೋದು. ಅಷ್ಟು ಅಮೌಂಟನ್ನು ನಾನು ಎಂಟರ್ ಮಾಡ್ತೀನಿ. ಇಲ್ಲಿ ಎಷ್ಟು ಬೇಕೋ ಅಷ್ಟು ಅಮೌಂಟನ್ನು ನಾವು ವಿಡ್ರಾ ಮಾಡ್ಕೋಬಹುದು. ಸಂಪೂರ್ಣವಾಗಿ ಫುಲ್ ಅಮೌಂಟನ್ನು ನಾನು ಎಂಟರ್ ಮಾಡ್ತೀನಿ. 210.34 ಅಂತ ಎಂಟರ್ ಮಾಡಿಬಿಟ್ಟು ಪ್ಯಾನ್ ಕೂಡ ವೆರಿಫೈಡ್ ಅಂತ ತೋರಿಸ್ತಾ ಇದೆ. ಆ ನಂತರದಲ್ಲಿ ಇಲ್ಲಿ ಪ್ರೊಸೀಡ್ ಅಂತ ಕೆಳಗಡೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಪ್ರೊಸೀಡ್ ಅಂತ ನಾವು ಕ್ಲಿಕ್ ಮಾಡ್ಕೋಬೇಕು. ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ಬೋದು, ನಿಮ್ಮ ಒಂದು ಗೋಲ್ಡನ್ನು ಇನ್ವೆಸ್ಟ್ಮೆಂಟ್ನಲ್ಲಿ ಬಿಟ್ಟರೆ ಇನ್ನೂ ಗ್ರೋ ಆಗುತ್ತೆ ಅಂತ ಹೇಳ್ತಾ ಇದೆ. ನಮಗೆ ಬೇಡ, ವಿಡ್ರಾ ಅಂತ ಇಲ್ಲಿ ಕೆಳಗಡೆ ವಿಡ್ರಾ ನಾವು ಅಂತ ಕ್ಲಿಕ್ ಮಾಡ್ಕೊಳ್ಳೋಣ. ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ಬೋದು, ಮೇಲ್ಗಡೆ ನಿಮ್ಮ ಒಂದು UPI ID already ನಾನು ಹಾಕಿದ್ದೀನಿ. ಹಾಕಿಲ್ಲ ಅಂದರೆ ನಿಮ್ಮ ಫೋನ್ಪೇನಲ್ಲಿ ಹೋಗಿಬಿಟ್ಟು ನಿಮ್ಮ UPI ID ಅನ್ನೋದು ಸಿಗುತ್ತೆ. ಅದನ್ನು ತೊಗೊಂಡು ಇಲ್ಲಿ ನೀವು ಹಾಕಿಬಿಟ್ಟು ವೆರಿಫೈ ಮಾಡಿಕೊಂಡು ಸೇವ್ ಮಾಡ್ಕೋಬಹುದು ಈಸಿಯಾಗಿ. ಆ್ಯಡ್ ನ್ಯೂ UPI ID ಅಂತ ಆಪ್ಷನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಸೇವ್ ಮಾಡ್ಕೋಬಹುದು. ನಂತರದಲ್ಲಿ ಕನ್ಫರ್ಮ್ ಅಂತ ನಾವು ಕ್ಲಿಕ್ ಮಾಡ್ಕೊಳ್ಳೋಣ. ಮಾಡಿಬಿಟ್ಟು ಎಸ್ ಪ್ರೊಸೀಡ್ ಅಂತ ಮತ್ತೆ ಕ್ಲಿಕ್ ಮಾಡ್ಕೊಳ್ಳೋಣ. ಇಷ್ಟು ಅಮೌಂಟ್ ಅನ್ನೋದು ನಿಮ್ಮ ಬ್ಯಾಂಕಿಗೆ ಬರುತ್ತೆ ಅಂತ ಹೇಳ್ತಾ ಇದೆ. ಎಸ್ ಪ್ರೊಸೀಡ್ ಅಂತ ನಾವು ಕ್ಲಿಕ್ ಮಾಡ್ಕೊಳ್ಳೋಣ. ನಂತರದಲ್ಲಿ ಈ ರೀತಿ ಅಥೆಂಟಿಕೇಷನಲ್ಲಿ ಪಿನ್ ಅಥವಾ ನಮ್ಮ ಒಂದು ಏನು ಫಿಂಗರ್ ಪ್ರಿಂಟ್ ಏನು ಕೊಟ್ಟಿರ್ತೀವಿ ಅದನ್ನೆಲ್ಲ ಹಾಕಬೇಕಾಗುತ್ತೆ. ಹಾಕಿದ ತಕ್ಷಣದಲ್ಲಿ ಸ್ವಲ್ಪ ವೇಟ್ ಮಾಡಿದರೆ ನಮ್ಮ ಅಮೌಂಟ್ ಅನ್ನೋದು ಸಕ್ಸಸ್ಫುಲ್ಲಾಗಿ ವಿಡ್ರಾ ಆಗಿರುತ್ತೆ. ಈಗ ನಾನು ನನ್ನ ಒಂದು ಯೋನೋ SBI ಆ್ಯಪ್ನಲ್ಲಿ ಹೋಗಿಬಿಟ್ಟು ತೋರಿಸ್ತೀನಿ. ಇಲ್ಲಿ ನೋಡಿ, ವಿಡ್ರಾ ಕಂಪ್ಲೀಟೆಡ್ ಅಂತ ಬರ್ತಾ ಇದೆ. ಇಲ್ಲಿ ಅಮೌಂಟ್ ಕೂಡ ವ್ಯಾಲೆಟ್ನಲ್ಲಿ 0 ಆಗಿದೆ. ಅದಕ್ಕಾಗಿ ನಾನು ಸಂಪೂರ್ಣವಾಗಿ ಈ ಆ್ಯಪ್ನ ಕ್ಲೋಸ್ ಮಾಡ್ತೀನಿ. ಮಾಡಿಬಿಟ್ಟು ನಮ್ಮ ಒಂದು ಯೋನೋ SBI ಆ್ಯಪ್ನಲ್ಲಿ ಹೋಗಿಬಿಟ್ಟು ನೋಡೋಣ ಅಮೌಂಟ್ ಅನ್ನೋದು ವಿಡ್ರಾ ಆಗಿದೆಯಾ ಇಲ್ವಾ ಅಂತ. ಕೇವಲ 2ರಿಂದ 2 ನಿಮಿಷದ ಒಳಗಡೆ ಆಗಿರುತ್ತೆ. ನೋಡಿ, ಆಲ್ರೆಡಿ ನಾನು ಕ್ಲಿಕ್ ಮಾಡಿದ ತಕ್ಷಣದಲ್ಲಿ ಆಗಿರುತ್ತೆ, ನೋ ಪ್ರಾಬ್ಲಮ್. ಇಲ್ಲಿ ನೋಡಿ, ಟ್ರಾನ್ಸಾಕ್ಷನಲ್ಲಿ ಹೋಗ್ಬಿಟ್ಟು ನಿಮಗೆ ತೋರಿಸ್ತೀನಿ. ಇಲ್ಲಿ ವ್ಯೂ ಟ್ರಾನ್ಸಾಕ್ಷನ್ಸ್ ಅಂತ ಇದೆ, ಇಲ್ಲಿದೆ ನೋಡಿ. ನೋಡಿ, 210 ರೂಪಾಯಿ 34 ಪೈಸೆ. ನಾನು ಎಷ್ಟು ವಿಡ್ರಾ ಮಾಡಿದ್ದೆ ಸಂಪೂರ್ಣವಾದಂಥ ಅಮೌಂಟ್ ಇಲ್ಲಿ ಬಂದಿರುವಂಥದ್ದು. ಈ ರೀತಿ ನಾವು ಜಾರ್ ಆ್ಯಪ್ನ ಒಂದು ಗೋಲ್ಡ್ ಸೇವಿಂಗ್ಸ್ನಿಂದ ಹಣವನ್ನು ವಿಡ್ರಾ ಮಾಡಬಹುದು. ಹಾಗೆ ಸ್ನೇಹಿತರೆ, ಕೊಟ್ಟಿರೋ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದ ಶೈಲಿ ಉತ್ತಮ ಅಂತ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಅದರ ಬಗ್ಗೆ ಸಮಸ್ಯೆಗಳು, ಡೌಟ್ಗಳು ಇದ್ದರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಇದೇ ರೀತಿ ನಿಮ್ಮ ಮುಂದೆ ಬರ್ತೀವಿ. ಎಲ್ಲರಿಗೂ ಟೇಕ್ ಕೇರ್.